ಅಧಿಕಾರ ಪ್ರಕಾರವಾದ ಗ್ರಾಮ ರಾಜ್ಯನೇ ರಾಮರಾಜ್ಯ ಮಲ್ಪಾದ ರಾಮರಾಜ್ಯದ ರಾಜ್ಯಭಾರಗೂ ಎದೆ ಕೊರಂದು ಬೋದಂಚಿತ್ತನ ಒಡೆ ಮಾಲಿಂಗೇಶ್ವರ ದೇವರನ ಚಿತ್ತನ ತೆಲಿಪ ಒಂದು ಗ್ರಾಮ ಕಟ್ಟಡೆ ಅಧಿಕಾರಡು ಮೇರೆ ಒಂದು ಬೋದಂಚಿತ್ತನ ಜುಮಾದಿ ಜುಮಾದಿ ಬಂಟನ ಸಾರಥಿನ ಪತ್ತೊಂದು ಜಾಗದ ಅಧಿಕಾರಡು ಮೇರೆ ಒಂದು ಬೋದನ ಅಪ್ಪೆ ಅಪ್ಪೆರಕ್ತೇಶ್ವರಿನ ಆಧಾರಡು ಪಡೆತೊಂದು ಪಾಪದ ಸಂಸಾರ ತನುಮಧ್ಯಗೂ ಬರ್ನಗ ಪಾಪದ ಸಂಸಾರ ತನುಮಧ್ಯಡು ಶೆಟ್ಟಿಬಾರ ಸಂಸಾರಗೂ ಕುಲಕ್ಕೆ ಸಿಂಗಾರ ಬಲಿಕೆ ಬಂಗಾರ ಅದು ಮೆರೆವೊಂದು ಬೋದಂಚಿತ್ತ ಪೆಂಜಮಾರ ಗಣಮಣಿ ಒಲಿಪಡ ಬಂದಾಯನ ಧರ್ಮನ ದುಂಬಾರಿ ಕೇಳಿದಿ ಒಂದು ಕುಟುಂಬಾರಾಧನೆ ಮಲ್ತೊಂದು ಬೋದಂಚಿತ್ತನ ತಗೆ ತಂಗಡಿ ಕಲ್ಲುಟ್ಟಿ ಬಂಜುರ್ಲಿನ ಆಧಾರನು ಪಡೆತೊಂದು ಅವೇ ಪ್ರಕಾರವಾದ ಕಟ್ಟುಕಾವಾಡುಗೊಲ್ದುಂಚಿತ್ತನ ಸರ್ವಸತ್ಯಲೆಗಳ ತರದಗ್ಗ ಒಂದು ಗೂರ್ದಿಂಚಿತ್ತಿನ ಕೂಟ ರಾಜ್ಯದ ಕಲಾ ದೈವದ ಕೊಡಿಲಿಟ್ಟು ಮಾಯದಪ್ಪೆ ಮಂತ್ರದೇವತೆಗೆ ತರದಗ್ಗ ಅದು ಪ್ರಾರ್ಥನೆ. ಸ್ವಾಮಿ ಬನ್ಪುನ ಅಕ್ಷರಗೂ ಕೆಬಿ ಕೊರ್ಲಪ್ಪೆ ತಪ್ಪು ಬತ್ತನಂದಾಂಡ ಬಾಲೆಪ್ರಾಯದ ಮದಿಪುಗೂ ಮಾಯಾ ಕ್ಷಮೆ ಕೊರ್ಲ. ಜಗತ್ತು ಕಣ್ಣಾಯಿನ ಭೂಲೋಕಡೆ ಧರ್ಮ ಅಧರ್ಮ ಪುಂಚಿತ್ತಿನ ಕಾಲ ಧರ್ಮ ಭೂಮಿಡೆ ಕರ್ಮ ಕೈಯಿಟ್ಟುಂಚಿತ್ತಿನ ಸಮಯ ಸಂದರ್ಭದ ಪಾಲುಡು ಕೃತ ತೇತ್ರ ಕಲಿ ದ್ವಾಪರ ಬನ್ಪುನ ನಾಲು ಯುಗೊಟ್ಟು ಕಲಿಗಾಲದ ಕಟ್ಲೆಡೆ ಅಥರ್ವಣ ವೇದನೆ ಪ್ರಬಲಗು ಬತ್ತದು ದುಷ್ಟಶಕ್ತಿಲೆ ಭೂಮಿ ತುಂಬ ಮೆರೆದಾಡ್ನಂಚಿತ್ತಿನ ಕಾಲ. ಮೇಗಿ ಬಲೋಕಡೆ ಮುಪ್ಪತ್ತ ಮೂಜಿ ಕೋಟಿ ದೇವಾನು ದೇವತೆಗಳು ಅಮ್ಮಾ ಪಣದಲೆ ಪುಂಚಿತ್ತಿನ ಕಾಲುಡು ಅಪ್ಪೆ ಪಾರ್ವತಿ ದೇವಿಯರು ಯೋಚನೆ ಮಲ್ತಿರು ಆಲೋಚನೆ ಬುಡಿಯರು ಧರ್ಮ ರಕ್ಷಣೆಗೆ ಬೋಡಾದು ಸ್ಮಶಾನ ಕಾಲಿನ ರೂಪನು ಧಾರಣೆ ಮಲ್ಪ ಒಂದು ಜಗತ್ತು ಜಪ್ಪುಂಚಿತ್ತಿನ ಕಾಲ ಅಪ್ಪೆ. ನನಾ ತೂನಗ ತೋಜುಡು ನಿಕ್ಕು ಬಾಬಾ ಬುಡನ್ಗಿರಿ ಬಾಬಾ ಬುಡನ್ಗಿರಿ ಚಂದ್ರದ್ರೋಣ ಪರ್ವತ ತನು ಮಧ್ಯಡು ಏಳುವೆರು ಸನ್ಯಾಸಿಲು ಗಾಯತ್ರಿ ಮಂತ್ರ ಬನ್ಪುಂಚಿತ್ತಿನ ಪುರ್ತರು ನಿನನು ಒಲಿಪರೆ ತೂಪೇರು ನಿನನು ಒಲಿಪರೆ ಅಕ್ಲೆಗ ಸಾಧ್ಯ ಆ ಪುಂಚಿತ್ತಿನ ಕಾಲುಡು ಆಸೆಗೊಂಜಿ ಮೋಸ ಒಂದಿಲಕ ರಾಮ ಸನ್ಯಾಸಿನ ಬೆರಿಕೊಂಡು ಮತ್ತೊಂದು ಸನ್ಯಾಸಿ ಮಂತ್ರ ದೇವತೆ ಮನ್ಪುರ ಪುರಪುನ ನಿರ್ಧಾರ ಮಲ್ಪಾದು ನಿನ್ನ ಕಲೆಕಾರ್ನಿಕೊನು ಆಲೆರ ತೀರಂದೆ ಬಾಲೆರ ತೀರಂದೆ ಜಳಕದ ಕೆರೆಟೆ ನಿನ್ನನ್ನು ವಿಸರ್ಜನೆ ಮಲ್ಪುಂಚಿತ್ತಿನ ಕಾಲ. ನೆವನಗು ಬೋಡಾದ ಕೇರಳ ರಾಜ್ಯ ಕುಂಟಾಲ ಜಂತ್ರಿ ಮನ್ಪುನ ಮಾಮಲ್ಲ ಮಂತ್ರವಾದಿನ ಕೈ ಸೇರೊಂದು ಗುರ್ಬಿ ದೇವರೇ ಬಲಾಬಾಗೊಡೆ ಮಂತ್ರದ ಕೊಲುಡೆ ಸಿದ್ಧಿಯ ಒಂದು ಮಂತ್ರದೇವತೆ ಮನ್ಪುರ ಪುರಪುನ ಧಾರಣೆ ಮಲ್ಪ ಒಂದು ದೇವರಡಪ್ಪ ದೇವಬಲಿ ದೈವಡಪ್ಪ ದೈವಬಲಿ ಬಾರಂತಿ ಪುಂಚಿತ್ತಿನ ಕಾಲ. ನನಾ ಕಾಲ ಸಮಯ ಸಂದರ್ಭದ ಪಾಲುಡು ತುಳುವ ರಾಜ್ಯ ವೈಪುಲ್ಲ ಸೀಮೆ ಇರುವೈಲಿಂದಲ ಬಟ್ಟ ಸುಂದಲಾಡಿ ಬರ್ಕೆ ಗಂಗು ವೈದ್ಯದಿ ಮಗೆ ಕರಿಯಕಾಂತು ವೈದ್ಯನೆ ಬಾರಂದಿ ಪುಂಚಿತ್ತಿನ ಕಾಲುಡು ತಾರಿಡಿ ತೆಂಡೆಲೆ ಕಂಗುಡೂರುವೆ ನುಗಟ್ಟು ಕುಂಡಲ ದಾಂತೆಪೋ ಪುಂಚಿತ್ತಿನ ಕಾಲ ಮಾನವಂತಿದಿ ಪುಣ್ಣನ ಮಾನನೆ ಹರಣ ಪುಂಚಿತ್ತಿನ ಕಾಲುಡು ಕರಿಯಕಾಂತು ವೈದ್ಯನೆ ನಡುವು ಚಾವಡಿಡು ಕಡೆಯ ಕಣ್ಣುಡು ಕೊಡಿದುಕ್ಕದೆ ಪುಂಚಿತ್ತಿನ ಕಾಲ ಪಂಜದಿಲ್ಲದ ಪದಂಜಿ ವೈದ್ಯನ ಒಪ್ಪ ತಪ್ಪ ಒಂದು ಇಷ್ಟಮಿತ್ರರು ಒಪ್ಪ ತಪ್ಪ ಒಂದು ಅಟ್ಟಗು ಲೆಂಚಿದಿ ಒಂದು ಮುಗಡುಲ್ಲ ತಾರೈನು ಬತ್ತೊಂದು ದೈವ ಕೇಂದ್ರಕ್ಕೆ ಬೋಡಾದ ಕುಂಟಾಲ ಜಂತ್ರಿನ ಬೂಡುಗು ಬರ್ಪುಂಚಿತ್ತಿನ ಕಾಲ. ಏರು ಕುಂಟಾಲ ಜಂತ್ರಿಲೆ ಉಲ್ಲರ ಅಂದಕ್ಕೆ ಮಗ ಉಪ್ಪರೆ ಉಲ್ಲೆರು ಪೇರು ತಿದ್ದು ಪೇರ ಭಜನೆ ನೀರು ತಿದ್ದು ನೀರ ಭಜನೆ ಮಧ್ಯಾಹ್ನದ ಮಾಪೂಜನೆ ಜಂತ್ರಿಲು ಕರ್ತೊಂದು ಉಲ್ಲೇರು ಅಂತ ವಿಚಾರ ತಿರಿದು ಬರ್ಪುಡು. ನನಾ ಮಧ್ಯಾಹ್ನದ ಮಾಪೂಜನೆ ಕರಿದ ಕಾಂತು ಬೈದನ್ನು ಕುಂಟಾಲ ಜಂತ್ರಿಲು ಮುಖಾಮುಖಿ ಭೇಟಿಯ ಪುಂಚಿತ್ತಿನ ಕಾಲ. ಏರು ಕಾಂತು ಬೈದ ಇನಿ ಮುಟ್ಟೆನ್ನ ರಾಜ್ಯಕ್ಕೂ ಬರಂದಿನ ಬಿನ್ನೆ ಇನಿ ದಾನಿಯನ್ನ ರಾಜ್ಯಕ್ಕೂ ಬತ್ತ ಅಂದಕ್ಕೆ ಎನ್ನಗ ಜಂತ್ರಿಲೇ ಎನ್ನ ಬುಡುಡು ಕಲ್ವೇರೆ ಕಾಟ ಹೆಚ್ಚಾದು ಬೋತುನು ಅಟ್ಟದಾರಿ ಮುಡಿ ಕಟ್ಟದ ಕೋರಿ ಗಿದೆತ್ತ ಬೋರಿ ಬಲ್ಪನಗ ಕಲ್ವೇರು ಕೊಂಡು ಕೊನ ಪೇರು ತಾರಿಡಿ ತೆಂಡೆಲೆ ಕಂಗುಡೂರುವೆ ನುಗೆಟ್ಟು ಉಂಡಲ ದಾಂತೆ ಪುಂಚಿತ್ತನ ಕಾಲ ಬೋದುನು ಜಂತ್ರಿಲೆ ಮಾನವಂತಿದಿ ಪೊಣ್ಣನ ಮಾನನೆ ಹರಣ ಒಂದು ಇರಡೊಂಜಿ ಕಲ್ವೇರಡು ಬತ್ತು ಬಿಗಿತ್ತ ದೈವ ಗೆತ್ತ ದೈವನಿಂಕು ಕೊರುವರ ಕೆನ್ನಗ ಆತಿನ ಕಾಂತು ಬೈದ ವಾದೈವ ನಿಕ್ಕು ಬೋಡು ಮಲೆ ಮೂತವೇ ಸಂದಯೆ ಬಿಳಿ ಮೂತ ಮಿಲ್ಚಂಡಿ ಮೂಜಿ ಕೈತಯೆ ನಾಲ್ಕು ಕೈತಯೆ ಕಪಟದ ಕಲ್ಲುಟ್ಟಿ ತೂಕೊಟ್ನ ತುಕ್ಕತ್ತೇರಿ ವಾದೈವ ಬೋಡೊಂದು ಕೆನ್ನಗ ಚಂದ್ರಿಲೇ ಅಂಚಿತ್ತಿನ ಶಕ್ತಿಲೆನ್ನ ಬುಡುಡು ಮುಟ್ಟುಕು ಸಾವಿರಾರು ಉಲ್ಲ ಈರು ಕೊರ್ದು ಯಾನು ಕೊನೆ ಬಂದಂಡ ಈರ್ನ ಮನೆ ದೇವರ ಬಲಾಬಗುಡು ಗುರ್ಬಿ ದೇವರ ಎಡಬಗುಡು ಕಪ್ಪ ಮನೆಗೆ ಕದಿರೆ ಮುಡಿ ಏರೊಂದು ಬೋದರ ಸತ್ಯದ ಮಂತ್ರ ದೇವತೆಯನ್ನು ಕೊರಿಯರಂದಾಂಡ ಸಂತೋಷಡೆಯನ್ನ ಬೂಡುಗು ಕೊರಪೆ ಅಂತ ನಿರ್ಧಾರಣ ಮಲ್ತೊನ್ವೇರು. ದಾ ಕಾಂತು ಬೈದ ವಾ ದೈವನಂಡಲ ಕೇನ ದೈವನು ಕೇನಡ ಕೈನಿಟ್ಟ ನೆಡೆ ಜಪ್ಪುಲು ನೀರುದೆನೆ ಕನಪಲು ಕಂಡುಡು ಕಾಟ ಜಗಲಿಡು ಪುನಃ ಇಲ್ಲಡು ಮುಡಿಯ ದೀಪುನ ಶಕ್ತಿಯಾಲು ದೈವನಾಲೆರ ಬಂಗೊಂಡು ದೈವನು ಕರ್ಣ ಕೇರಳ ಬಂದ್ಪುಂಚಿತ್ತಿನ ಪೊರ್ತುಡು ಇಜ್ಜಿ ಚಂದ್ರಿಲೆ ಈರು ಕೊರ್ದು ಯಾನು ಕೊನೆ ಬಂದಣ್ಣ ಆಸಕ್ತಿನೇ ಕೊರಡು ಬಂದ ಹಠಬತ್ತಿನ ಕಾಂತು ಬೈದನ ಮೋನೆನು ತುಯಿನ ಕುಂಟಾಲ ಜಂತ್ರಿಲು ದೇಶ ತಿರ್ಗದ ಭಾಷೆ ಕಲ್ತದ ಬತ್ತಂದಂಡ ದೈವನು ಕೊರುವೆ ಅಂದು ಬಂಡೇರು. ನಾನಾ ಪ್ರಕಾರವಾದ ಕೇರಳ ರಾಜ್ಯಕ್ಕೆ ಬೆರಿಪಾಡ್ದು ಅಜಿಪತ್ತಂಜಿ ಸೀಮೆಗೆ ಬಂಜಿಪಾಡ್ದು ದೇಶ ತಿರ್ಗದ ಭಾಷೆ ಕಲ್ಪಾದು ಪಿರ ಕುಂಟಾಲ ಜಂತ್ರಿನ ಬೂಡುಗು ಲೆಪ್ಪಾದ ದೇಶ ತಿರ್ಗಿಯ ಜಂತ್ರಿಲೆ ಭಾಷೆ ಕಲ್ತೆ ಇರ ದೈವನೆಂಕು ಕೊರುವರ ಕೆನ್ನಗ ಆಟಿ ಅಸ್ತ್ರ ತಿಂಗಳು ಬುಧಾರ ದಿನ ತಾನೇ ತುಂಬೆದ ಪೂ ಬಚ್ಚಿರ ಬಜ್ಜೈ ಒಕ್ಕಣ್ಣ ಫಲ ಬಜ್ಜೈ ಮುಕ್ಕಣ್ಣ ಫಲ ತಾರ ಇಡು ದೈವನು ವರ್ಷ ಮಲ್ಪಾದು ಕಾಂತು ಬೈದ ಒಂದು ಜೋಳಿಗೆ ಮಲ್ಪುಲ ಅಂತ ಬಂಡೇರು. ಕರಿಯ ಕಾಂತು ಬೈದನೆ ಜೋಳಿಗೆ ಮಲ್ಪುಂಚಿತ್ತನ ಕಾಲ ಕರಿಯ ಕಾಂತು ಬೈದನ ಪಂಚಾತ್ಮಕ ನೆಗೆತ್ತು ಬರ್ಪುಂಚಿತ್ತನ ಕಾಲ ಅಯ್ಯಾ ಕಾಂತು ಬೈದ ಇನಿ ಮುಟ್ಟೋಗಿ ಎನ್ನ ದೇವರು ನನ್ನ ಮಿತ್ತಗೆ ನಿನ್ನ ದೈವ ದೈವನು ಕೊಂಡು ಪೋನಗ ಪೇರ್ ಪಿರಬತ್ತ ತುವಡ ನೆಲಬತ್ತದು ಕುಲ್ಲಡವಂತ ನಿರ್ಧಾರಣ ಮಲ್ತೊನ್ವೇರು. ನಾನಾ ಪ್ರಕಾರವಾದ ಕೇರಳ ರಾಜ್ಯಕ್ಕೂ ಬೆರಿಬಾರ್ದು ಬರ್ಪುಂಚಿತ್ತನ ಕಾಲ ಕರಿಯಕಾಂತು ಬೈದನ ಬೆರಿಕೊಂಡು ಬಂದದು ಪೆತ್ತದ ಪಿರೋಡು ಕಿಂಜಿ ಬತ್ತಿಲಕನೆ ಸೂಜಿದ ಪಿರೋಡು ನೂಲಿ ಬತ್ತಿಲಕನೆ ಅಪ್ಪೆನ ಪಿರೋಡು ಬಾಲೆ ಬತ್ತಿಲಕನೆ ಪೆರಡದ ಪಿರೋಡು ಕಿಂಜಿ ಬತ್ತಿಲಕನೆ ಸುಂತಲಾಡಿ ಬರ್ಕೆಡೆ ಅಜ ಊರ್ದು ನಿಜ ಪುಂಚಿತ್ತನ ಕಾಲ ಅಪ್ಪೆ ನನಾ ನಂಬುದಾಜಿ ಮುಜಿದನ ಕರಿಯೋಡು ನನ್ನ ಕಲ್ವೀರನ್ನು ಪತ್ತು ಕೊರಿಯ ಕೈನಿಟ್ಟ ತೆತ್ತ ನೀರಿದ ನ್ಯಾಯ ಬರ್ಪುನು ಕಟ್ಟೆ ಮಾರದ ರಸ್ತನಗು ದೂರು ಪುಂಚಿತ್ತನ ಕಾಲ ಕರಿಯಕಾಂತು ಬೈದನ ಒಕ್ಕೆಲ ಸಕ್ಕೆಲ ಲಕ್ಕೈ ದೋಷಗು ಕಂಡೋಡು ಕಾಟ ಊರಾದ ಜಗಲಿಡು ಪುಣ ಜೊಪ್ಪುಡಾದು ಕುಡಪುನ ಮರ್ಯಾದು ಪರತ್ತೊಂದು ಬತ್ತದು ಪೆತ್ತ ಕೈ ಕಂಜಿಲೆಗೆ ಕರಿಯನುಲೆ ಬೊರಿಯನುರೆ ಕಾರಾದಿಂಚಿತ್ತನ ಮಾಮಲ್ಲ ಸತ್ಯ ಹಲವಾರು ಕಡೆಟೆ ಕೆಲವಾರು ಪುಂಚಪುರಬ್ನೆ ನಿರ್ಮಿತ ಮಲ್ಪ ಒಂದು ಬರ್ಪುಂಚಿತ್ತನ ಕಾಲ ಅಪ್ಪೆ ನನಾ ಚಂಡಿ ಚಾಮುಂಡಿ ಕಾಳಿ ಕರಾಳಿ ಕಾತ್ಯಾಯಿನಿ ಕೋಮಲೆ ಪನ್ಪ ಒಂದು ದೇವಾಲಯದ ಕಟ್ಟಡ ದೇವಿ ಸ್ವರೂಪದ ಮಾಯನ್ನಣ್ಣಲ ಭೂತಲ ಬಂಡೆದ ಕಟ್ಟಗ ಸರ್ಪುಂಚಿತ್ತನ ಕಾಲಂದನ ಸತ್ಯಗು ಸತ್ಯದೇವತೆ ಕಪಟಗು ಕಲ್ಲುಟ್ಟಿ ಮಲ್ಲಗು ಮೈಯಂತಿ ಪೊರ್ಲುಗು ಹೊಸಬುತ್ತ ಪನ್ಪಾದು ತಂತ ಮಂತ್ರಗೆ ಸತ್ಯಮಂತ್ರ ದೇವತೆ ಪನ್ಪ ಒಂದು ಬತ್ತಿಂಚಿತ್ತನ ಸತ್ಯ ಹಲವಾರು ಕಡೆಟೆ ಕೆಲವಾರು ಪುಂಚಪುರಬ್ನೆ ನಿರ್ಮಿತ ಮಲ್ಪ ಒಂದು ಬರ್ಪುಂಚಿತ್ತನ ಕಾಲ ರಾಯಿದ್ದಾಲ ಕರ್ಪೆನುದ್ದಾಲ ಎಲ್ಲೆ ಸಾರಾಲ ಮಲ್ಲ ಸಾರಾಲ ತೂನಗ ತೋಜುಂಡು ಕುಪ್ಪೇಟದ ಬರ್ಕೆ ಕುಪ್ಪೇಟದ ಬರ್ಕೆಡು ಕೊರಗ ವೈದ್ಯನ ಕಾಲುಡು ಕೊರಗ ವೈದ್ಯನ ಸಿದ್ಧಿ ದೇವತೆ ಸತ್ಯಮಂತ್ರ ದೇವತೆ ಪನ್ಪ ಒಂದು ಹಲವಾರು ಕಡೆಟೆ ಕೆಲವಾರು ಪುಂಚಪುರಬ್ನೆ ನಿರ್ಮಿತ ಮಲ್ಪ ಒಂದು ಒಂದೊಂದು ರಾಜ್ಯಕ್ಕೂ ಬರ್ಪುಂಚಿತ್ತಿನ ಪೂರ್ತು ತೋಜುನು ನಿಕ್ಕೊಂಜಿ ಶೆಟ್ಟಿಬಾಲೆ ಸಂಸಾರದ ಪಾಪದ ಧರ್ಮ ಅಪಗಾನಂದಣ್ಣ ಮಾಲಿಂಗೇಶ್ವರ ದೇವರ ಅಂಗೈತ ಜಾಗನಿಗೆ ಎಣದು ಒಂದೊಂಜಿ ಸಂಸಾರದ ಮಧ್ಯಡು ಅಪ್ಪೇ ಏನಿ ಕಾಲುಡು ಊರ್ದನ ಉಂಗುಷ್ಟ ಬಾರ್ದನ ಗಜ ಆತನ ನಿಜ ಪನ್ಪ ಲೆಕ್ಕಾಚಾರ ಮಾನವ ಜನಾಂಗಕ್ಕೆ ಮದಿಪರ ಸಾಧ್ಯವೇನ ವಿಚಾರ ತಂಡಲ ಅಂಚಿತ್ರ ಮಾಮಲ ಸತ್ಯಕ್ಕೂ ವರ್ಷ ಪದ್ರಾರು ತಿಂಗಳು ನಡಪುಂಚಿತ್ರ ಸೇವೆ ಸಂಸಾರ ಮಲ್ಪ ಒಂದು ಓದಿರಂದಲ್ಲ ತಾನೇ ನಮ್ಮ ನಮ್ಮೊಂದು ಬತ್ತಿಂಚಿತ್ರ ಅಪ್ಪೆಲ ಕಿತ್ತ ಸತ್ಯನು ರಾಜ್ಯದ ಕಾಲಕ್ಕೆ ಲೆತ್ತು ಸೊಂಜಿಕೊಂಡ ಪೇರುಣು ಕೋಡು ಬಂದು ಸಂಸಾರ ಮಲ್ತಿ ನಿರ್ಧಾರ. ಆ ಪ್ರಕಾರವಾದ ಉದಯ ಬೆಂತಿಂಚಿತ್ರ ಬಾಲಭಾಸ್ಕರ ಅಸ್ತಮಾಪುಂಚಿತ್ತನ ಕಾಲ ಮೂರ್ತ ಮೂರ್ತೋಡು ಮಲ್ಲ ಭಕ್ತಿದ ಮೂರ್ತ ಗೋದೋಳಿ ಮೂರ್ತನು ದುಮ್ಮುದಿ ಒಂದು ನಿನ್ನ ಕಟಿಗುಂಡ ಬರ ಬಾಕಿಲ್ಡು ಗೊತ್ತಾಯಿ ನಂದಲ ಸಾವಿರ ವರ್ಣದ ಕಂಚಿಕಡೆ ಮುತ್ತು ಬೊಳ್ಳಿ ಬಂಗಾರ ನಗನನ್ಯ ನಿನ್ನ ಬಲಡಿಚ್ಚಿಂದ ಅಣ್ಣಲ ಇತ್ತಿಂಚಿತ್ತಿನ ಪುಣ್ಯದ ಮುಲ್ಪ ಗಿಂಡೆದ ನೀರನ್ನು ಕುಟುಂಬದ ಹಸ್ತದ ಕೈಟು ಪತ್ತಾದು ಅಮೂರ್ತಗಳಿಗೆ ಜಪುಡಾಯನ ಚಿತ್ರನ ಬಾಳು ಭಂಡಾರ ಅವತಪ್ಪುಂಚಿತ್ತಿನ ಕಾಲ ಕಟ್ಟೆ ಶ್ರೀನಿವಾಸ ದೇವರಿಗೆ ಮಾಯ್ದ ಭೇಟಿನ ಕೊರ್ಪಾದು ಪಾರಾದಿಂಚಿತ್ತನ ಗಜಕಂಬ ಶಾಶ್ವತವಾದ ಗೂಟದಿಂಚಿತ್ತ ಮತ್ತೊಮ್ಮೆ ನಿನ್ನ ಬಾಳು ಭಂಡಾರನ್ನು ಸಾಂಗ ಮಲ್ಪಾದು ಹೋಮದ ಬುಗಿನೆ ಸ್ವಾಮಿ ಕಲ್ಪಿತ ಮಲ್ಪಾದು ಪರವುರ ಮನಿಗೆ ಲಪ್ಪೈನಿ ಬಡಿಯರಿ ಕೊರ್ಪೈನಿ ಮುಜಿದಕ್ಕನ ಔಷಧಿಯನ್ನೇ ಅವತಪ್ಪುಂಚಿತ್ತಿನ ಕಾಲ ಸ್ವಾಮಿ ನೀಡೆ ಜಳಕ ಮಲ್ಪದು ಮೈಲಿನ ಮಲ್ಪದು ಮಡಿಲು ತುತ್ತಾದು ಪತ್ತೆ ತೊಲುಪುವರಿ ಬತ್ತದು ಗೋಪಾಯನ ಕಗ್ಗರುಡು ಒರುವಾರಡು ಬತ್ತೊಂಡ ಆಂಕಾರದ ಬಲಿ ಕಗ್ಗಾರ ದಿಟ್ಟಿಡು ಸಂಸಾರ ಒಂಜಿ ಯಾನುಲ್ಲ ಬಂದು ಬಲು ಭಾಷೆಯನ್ನು ಕೊರೊಂದು ಬತ್ಲ ಕಾಣಪ್ಪೆ. ಇರುವಾರದ ಕಟ್ಟಿಗೆ ಜತ್ತದ ಸಾರತ್ತೊಂಜಿ ಗಂಡ ಗಣಕ್ಲಿಗೆ ಒಂಜಿ ಪೊಂಟುಡು ಮಾಡು ಸಂಸಾರ ಸರ್ವ ತೀರ್ಮಾನ ಮಲ್ಪುಂಚಿತ್ರ ಕೊರ್ತು ಅಪ್ಪೆ. ಅಪ್ಪೇ ಕಾಲುಡಿಯೇ ಕೊರ್ತುಂಚಿತ್ರ ಬಲು ಭಾಷೆ ವಾ ಪೊರ್ತುರು ಬತ್ತೆ ಸೊಲು ಪೂವರಿ ಬತ್ತದ ಭಕ್ತಿ ರಾಜ್ಯದ ಕಲಕಲಿ ಪೋರ ಮನಡದಂತರ ಮಾಯ ಮಲಿನದಂತರ ಮದಿಪು ಕೆಪ್ಪಿ ಕೊಡ್ತು ರಾಜ್ಯದ ಕಲಕ್ಕೆ ಬರ್ಪೆ ಬಂದು ಕಾಲುಡು ಕೊರ್ತುನ ಭಾಷೆ ಕಾಲುಡು ಹಿರಿಯರೇ ಕೊರ್ತುಂಚಿತ್ರ ಬಲು ಭಾಷೆ ಗೋಚಾರకు ಬತ್ತೊಲ್ಲಪ್ಪೆ. ಯಾನು ಪನ್ಪುನ ಪಾರಿಯತ ನಿನ್ನ ಪೂರ್ವ ಏರಿಯಾ ಕುಳುವಂತ ಪಾರಿ ಮಲ್ತೊಲ್ಲ ಮೇಗಿ ಮಂಡಲ ಚಿತ್ರನ ಸತ್ಯ ವಿಷ್ಣು ಮೇಗಿ ಮಂಡಲ ಬುಡ್ಲ ಚಿತ್ತ ಭೂಲೋಕಡವಲ್ಲ ಚಿತ್ತ ಭೂಲೋಕ ಬುಡ್ಲ ಕೂಟಾಯಿ ಮರ್ಸೆ ಮಾಡವಲ್ಲ ಕೂಟಾಯಿ ಮರ್ಸೆ ಬುಡ್ಲ ಬಡ ಸಂಸಾರದ ಭಕ್ತದಂಚಿದುವಲ್ಲ ಪತ್ತೆ ಬಸದ ಪೂವರಿಟ ಒಂದು ಎಂಕಲ್ಲಕ್ಕನೆ ಅಪ್ಪೆ ಬೆದ್ದಿ ಮಾನವನ ಮಿತ್ತು ಪತಿ ಮೂರನ ಪಂದಕ್ಷಡು ವರ್ಷ ಸತ್ಯವಂತರ ಮುಟ್ಟೆ ವರ್ಷ ಬಲ.